ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಇಂದು ಆಷಾಢ ಶುದ್ಧ ಪೂರ್ಣಿಮಾ, ಇದನ್ನು ಗುರು ಪೂರ್ಣಿಮಾ ಎಂಬುದಾಗಿಯೂ ಕೂಡ ವ್ಯವಹರಿಸುವುದುಂಟು. ಇಂತಹ ಒಂದು ಪರಮ ಪವಿತ್ರವಾದ ಈ ಚಾತುರ್ಮಾಸ್ಯ ಕಾಲದ ಈ ಪೂರ್ಣಿಮಾ ಶುಭ ದಿನದಂದು ಚಾತುರ್ಮಾಸ್ಯದ ಸಂಕಲ್ಪ ದೀಕ್ಷೆಯನ್ನು ಮುಂದೆ ಕೈಗೊಳ್ಳುವ ಹಿನ್ನೆಲೆಯಲ್ಲಿ ಚಾತುರ್ಮಾಸ್ಯ ಕಾಲದಲ್ಲಿ ಯತಿಗಳಿಗೆ, ಗುರುಗಳಿಗೆ ಬೇಕಾಗುವಂತಹ ಮೃತ್ತಿಕಾ ಅನ್ನುವಂತಹದ್ದನ್ನ ಸಂಗ್ರಹಣ ಮಾಡಿ ತೆಗೆದುಕೊಂಡು ಹೋಗುವಂತಹ ಒಂದು ಪರಮ ಪವಿತ್ರವಾದ ಮುಹೂರ್ತ ಕಾರ್ಯಕ್ರಮ. ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದಂತಹ ನಮ್ಮ ಪೂರ್ವ ಪೀಠಾಧಿಪತಿಗಳು ಈ ಪವಿತ್ರ ತುಂಗಭದ್ರಾ ನದಿ ತೀರದ ಈ ಸ್ಥಳದಲ್ಲಿ ಕಾಲ ಕಾಲದಲ್ಲಿಯೂ ಕೂಡ ತಮ್ಮ ದೈನಂದಿನ ಸ್ನಾನದಾನಾದಿ ಅನುಷ್ಠಾನಗಳನ್ನು ಇಲ್ಲಿ ಮಾಡಿ ಇಂತಹ ಒಂದು ಪವಿತ್ರವಾದ ಸ್ಥಳದಲ್ಲಿರತಕ್ಕಂತಹ ಮೃತ್ತಿಕೆಯನ್ನು ಸ್ವೀಕಾರ ಮಾಡಿ ತಮ್ಮ ಮೃತ್ತಿಕಾ ಶೌಚ, ಮೃತ್ತಿಕಾ ಸ್ನಾನ ಮೊದಲಾದವುಗಳನ್ನು ಆಚರಿಸಿರತಕ್ಕಂತಹದ್ದು ನಮ್ಮ ಶ್ರೀಮಠದ ಇತಿಹಾಸ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಒಂದು ದಾಖಲೆಯಾಗಿದೆ. ಆ ಒಂದು ನಿಟ್ಟಿನಲ್ಲಿ ಮೂಲರಾಮದೇವರೇ ಮೊದಲಾದಂತಹ ಭಗವನ್ ಮೂರ್ತಿಗಳ ಪೂಜಾ ಕಾರ್ಯಕ್ರಮಕ್ಕೆ, ಶ್ರೀಮನ್ ಮಧ್ವಾಚಾರ್ಯರೇ ಮೊದಲಾದಂತಹ ನಮ್ಮ ಪರಂಪರೆಯ ಎಲ್ಲ ಯತಿವರೇಣ್ಯರ ಅಂತರ್ಯಾಮಿಯಾದ ಭಗವಂತನ ಪೂಜಾ ಕಾರ್ಯಕ್ರಮಕ್ಕೆ ಈ ಸ್ಥಳದಿಂದ ವಿಶೇಷವಾದಂತಹ ತುಳಸಿ ಮತ್ತು ಪುಷ್ಪಗಳನ್ನು ಸ್ವೀಕಾರ ಮಾಡಿ ಭಗವಂತನಿಗೆ, ಗುರುಗಳಿಗೆ ಅರ್ಪಿಸುವಂತಹ ಒಂದು ಸ್ಥಳ ಈ ಸ್ಥಳವಾಗಿದೆ. ಇದು ನಮ್ಮ ಶ್ರೀಮಠಕ್ಕೆ ಸಂಬಂಧಪಟ್ಟಂತಹ ಸ್ಥಳ. ಲಾಗಾಯಿತು ನಮ್ಮ ಶ್ರೀಮಠದ ಸ್ವಾಧೀನದಲ್ಲಿ ಮತ್ತು ಶ್ರೀಮಠದ ಒಡೆತನದಲ್ಲಿರ್ತಕ್ಕಂತಹ ಈ ಸ್ಥಳ ನಮ್ಮ ಶ್ರೀಮಠದ ಸ್ವತ್ತಾಗಿದೆ. ಇಂತಹ ಒಂದು ಪರಮ ಪವಿತ್ರವಾದ ಸ್ಥಳದಲ್ಲಿಯೇ ತುಳಸಿ ವನವನ್ನು ನಿರ್ಮಾಣ ಮಾಡಿ ಭಗವಂತನಿಗೆ ಯಥೇಚ್ಛವಾದಂತಹ ತುಳಸಿ ಸಮರ್ಪಣೆ, ಕಾರ್ತೀಕ ಮಾಸ ಮೊದಲಾದ ಪರ್ವಕಾಲಗಳಲ್ಲಿ ವಿಶೇಷವಾದ ಲಕ್ಷ ಕೋಟಿ ತುಳಸಿ ಅರ್ಚನೆಯ ಕಾರ್ಯಕ್ರಮವೂ ಕೂಡ ಇಲ್ಲಿಂದ ತುಳಸಿಯನ್ನು ಕಿತ್ತು ತಂದ ತುಳಸಿಯಿಂದ ಕಾರ್ಯಕ್ರಮಗಳು ನಡೀತದೆ. ಅಂತಹ ಒಂದು ಪರಮ ಪವಿತ್ರವಾದ ಸ್ಥಳದಲ್ಲಿ ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದಂತಹ ನಮ್ಮ ಪೂರ್ವ ಗುರುಗಳು, ನಂತರದ ಗುರುಗಳೆಲ್ಲರೂ ಕೂಡ ತಮ್ಮ ತುಂಗಭದ್ರಾ ನದಿ ಸ್ನಾನ, ಆಹ್ನಿಕ ಮೊದಲಾದಂತಹವುಗಳನ್ನು ಮಾಡುವಾಗ ಈ ಸ್ಥಳದಲ್ಲಿಯೇ ಕುಳಿತುಕೊಂಡು ಅನುಷ್ಠಾನವನ್ನು ಮಾಡಿರ್ತಕ್ಕಂತಹದ್ದು. ಇಂತಹ ಸ್ಥಳದಿಂದ ಇವತ್ತು ವಿಶೇಷವಾಗಿ ಗಣಪತಿ ಪೂಜಾ, ಅದೇ ರೀತಿಯಾಗಿ ಕಳಶ ಸ್ಥಾಪನೆ, ವರ್ಣವಾಸ್ತೋಷ್ಪತಿ ಪೂಜಾ, ಭೂಶೋಧನೆ, ಅದೇ ರೀತಿಯಾಗಿ ಭೂಶುದ್ಧಿ, ಪಂಚಗವ್ಯ ಮೇಲನ, ಪಂಚಗವ್ಯ ಪ್ರೋಕ್ಷಣೆ, ಸ್ವಸ್ತಿ ಪುಣ್ಯಾಹ ವಾಚನ ಮೊದಲಾದಂತಹ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಇಲ್ಲಿ ಆಚರಿಸಿ ಇಲ್ಲಿಯ ಪ್ರಾರ್ಥನಾ ಪುರಸ್ಸರವಾಗಿ ಪವಿತ್ರ ಮೃತ್ತಿಕೆಯನ್ನ, ಅಂದ್ರೆ ಮಣ್ಣನ್ನ, ಈ ಮಣ್ಣನ್ನ ತೆಗೆದುಕೊಂಡು ನಾವು ಪಲ್ಲಕ್ಕಿಯಲ್ಲಿ ಇರಿಸಿಕೊಂಡು ಪ್ರಾರ್ಥನೆ ಮಾಡುತ್ತಾ ಶ್ರೀಮಠಕ್ಕೆ ಕೊಂಡೊಯ್ದು ಗುರುರಾಜರೇ ಮೊದಲಾದಂತಹ ನಮ್ಮ ಎಲ್ಲ ಯತಿವರೇಣ್ಯರು, ತತ್ಪೂರ್ವ ಯತಿವರೇಣ್ಯರ ಮೂಲ ಬೃಂದಾವನದ ಮೇಲೆ ಅದನ್ನ ಸಮರ್ಪಣೆ ಮಾಡಿ ಈ ಚಾತುರ್ಮಾಸ್ಯದ ಅವಧಿಯಲ್ಲಿ ಅವರ ಉಪಯೋಗಕ್ಕೆ ಎಂಬುವ ಅನುಸಂಧಾನದಿಂದ ಇದನ್ನು ಸಮರ್ಪಣೆ ಮಾಡ್ತೇವೆ. ಚಾತುರ್ಮಾಸ್ಯದ ಅವಧಿಯ ನಂತರದಲ್ಲಿ ಈ ಮೃತ್ತಿಕೆಯನ್ನು ತೆಗೆದು ಅಲ್ಲಲ್ಲಿ ವೃಂದಾವನ ಪ್ರತಿಷ್ಠಾಪನೆ ಇತ್ಯಾದಿಗಳು ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಅಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಇದು ಮೃತ್ತಿಕಾ ಅನ್ನುವಂತಹದ್ದು ಪ್ರತಿಷ್ಠಾಪನೆಗೆ, ಅದೇ ರೀತಿಯಾಗಿ ಆಯಾ ಕಾಲದ ಪೀಠಾಧಿಪತಿಗಳಿಂದ ಅನೇಕ ಸಾಧಕರಿಗೆ ಅವರ ಪ್ರಾರ್ಥನೆ ಮೇರೆಗೆ ಅವರ ತೊಂದರೆ ತೊಡಕುಗಳು, ಅನಾರೋಗ್ಯ ಸಮಸ್ಯೆ ಮೊದಲಾದವುಗಳ ಪರಿಹಾರಕ್ಕೋಸ್ಕರವಾಗಿ ಮೃತ್ತಿಕಾ ಪ್ರಸಾದ ರೂಪವಾಗಿಯೂ ಕೂಡ ಶ್ರೀಪಾದಂಗಳವರು ನೀಡತಕ್ಕಂತಹದ್ದು ಕಾಲಕಾಲದಲ್ಲಿ ನಡೆದು ಬಂದಂತಹದ್ದು. ಅಂತಹ ಮುಂದೆ ಪ್ರಸಾದವಾಗುವ, ಮುಂದೆ ವಿಶೇಷ ಸನ್ನಿಧಾನ ಯುಕ್ತವಾಗುವಂತಹ ಈ ಮೃತ್ತಿಕೆ ಅರ್ಥಾತ್ ಪವಿತ್ರವಾದಂತಹ ಮಣ್ಣನ್ನ ಇವತ್ತು ಭೂ ಶೋಧನೆ, ಭೂ ಪ್ರಾರ್ಥನೆ ಮೂಲಕವಾಗಿ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಎಲ್ಲೇ ದೇಶದ ಉದ್ದದಗಲಕ್ಕೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಮೂಲ ಮೃತ್ತಿಕಾ ಬೃಂದಾವನ ಪ್ರತಿಷ್ಠಾಪನೆ ಆಗಬೇಕಾದ್ರೆ ಅದು ಅಧಿಕೃತವಾಗಬೇಕು ಮತ್ತು ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿರಬೇಕು. ಅಂತಹ ಮೃತ್ತಿಕೆ ಮಾತ್ರ ಆಯಾ ಕಾಲದಲ್ಲಿ ಆಯಾ ಪೀಠಾಧಿಪತಿಗಳಿಂದ ಪಡೆದು ಅಥವಾ ಪೀಠಾಧಿಪತಿಗಳ ಕೈಯಲ್ಲೇ ಪ್ರಧಾನವಾಗಿ ಮಾಡಿಸಬೇಕು. ಅವರ ಅನುಪಸ್ಥಿತಿ ಅಥವಾ ಅವರಿಗೆ ಅನಾನುಕೂಲಗಳ ಸಂದರ್ಭಗಳಲ್ಲಿ ಅವರಿಂದ ಪರವಾನಗಿಯನ್ನು ಪಡೆದು ಗುರುರಾಜರಲ್ಲಿ ಪ್ರಾರ್ಥಿಸಿ ಆ ಮೃತ್ತಿಕೆಯನ್ನು ಆ ಕಾಲದ ಪೀಠಾಧಿಪತಿಗಳಿಂದ ಪಡೆದು ಅಲ್ಲಲ್ಲಿ ಸ್ಥಾಪನೆ ಮಾಡುವುದು ಇದು ವಾಸ್ತವಿಕವಾದಂತಹ ಕ್ರಮ ಮತ್ತು ಇದೇ ನೈಜವಾದ ಕ್ರಮ. ಇದು ಹೊರತಾಗಿ ಅದೇ ಮಾಡಿದರೂ ಕೂಡ ಅದೆಲ್ಲ ಅನಧಿಕೃತ ಮತ್ತು ಅದು ಯಾವುದೂ ಕೂಡ ಗುರುರಾಜರಿಗೆ ಸಮ್ಮತವಾದದ್ದಲ್ಲ ಎಂಬುವಂತಹ ವಿಷಯವನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಎಲ್ಲೇ ಪ್ರತಿಷ್ಠಾಪನಾದಿ ಕಾರ್ಯಕ್ರಮಗಳಾಗಬೇಕಾದ್ರೆ ಬಂದು ಮಠಕ್ಕೆ ಸಂಪ್ರದಾಯ ಮತ್ತು ಪದ್ಧತಿಗಳ ಪ್ರಕಾರವಾಗಿ ಸಂಪರ್ಕಿಸಿ ಆ ಕ್ರಮಬದ್ಧವಾದ ಮೃತ್ತಿಕೆಯನ್ನು ತೆಗೆದುಕೊಂಡು ಹೋದರೆ ಮಾತ್ರ ಅದು ಅಧಿಕೃತ ಮತ್ತು ಗುರುರಾಜರಿಗೆ ಸಮ್ಮತ, ಗುರುರಾಜರ ಪೂರ್ಣ ಸನ್ನಿಧಾನ ಯುಕ್ತವಾದದ್ದು ಎಂಬುದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಶ್ರೀಮಠದ ವಿದ್ವಾಂಸರು, ಪುರೋಹಿತ ವೃಂದದವರು, ಅರ್ಚಕ ವೃಂದದವರು, ಗ್ರಾಮಸ್ಥರು, ಭಕ್ತಾದಿಗಳು, ಅದೇ ರೀತಿಯಾಗಿ ಮಾಧ್ಯಮದವರು ಎಲ್ಲರೂ ಕೂಡ ವಿಶೇಷವಾಗಿ ಇಂದು ಇಲ್ಲಿ ಭಾಗವಹಿಸಿ ಭಗವಂತನ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.